ನಮಗಿರುವ ಕೊನೆಯ ಅವಕಾಶ ಅಂತ ರಾಜಕೀಯ ಜನಜಾಗೃತಿ ದಶಕ ಆಂದೋಲನ ಅಂತ ಒಂದು ಶೀರ್ಷಿಕೆಯನ್ನು ಇಟ್ಕೊಂಡು ಇವತ್ತು ಇಡೀ ರಾಜ್ಯಾದ್ಯಂತ ಏನೋ ನಮ್ಮ ಕ- ದಲಿತ ಸಂಘರ್ಷ ಸಮಿತಿಗಳ ಐಕ್ಯ ಹೋರಾಟ ಚಾಲನಾ ಸಮಿತಿ ಇದೆ. ಈ ಒಂದು ಸಮಿತಿಯ ಮುಖಾಂತರ ಜನರಲ್ಲಿ ಜಾಗೃತಿ ಮೂಡಿಸೋ ಒಂದು ಸಲುವಾಗಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇಡೀ ರಾಜ್ಯದಲ್ಲಿ ಈಗಾಗಲೇ ಕಾರ್ಯಕ್ರಮ ಪತ್ರಿಕಾಗೋಷ್ಠಿಗಳಾಗಿದ್ದಾವೆ ಮತ್ತು ಜನರ ಕಡೆ ನಾವು ಈಗಾಗಲೇ ಹೊರಡ್ತಾ ಇದ್ದೀವಿ. ಮೊನ್ನೆ ಜಿಲ್ಲಾ ಮಟ್ಟದಲ್ಲಿ ಈಗಾಗಲೇ ಪತ್ರಿಕಾಗೋಷ್ಠಿ ಆಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಏನು ಮುಖಂಡರುಗಳು, ನಮ್ಮ ಮುಖಂಡರುಗಳ ಆದೇಶ ಮೇರೆಗೆ ಆಯಾ ತಾಲೂಕು ವೈಸ್ ಈ ಒಂದು ಪತ್ರಿಕಾ ಗೋಷ್ಠಿಗಳನ್ನು ಕರಿಬೇಕು, ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡಬೇಕು, ಬಿ ಜೆ ಪಿಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾವಿವತ್ತು ಆ, ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತಕ್ಕಂಥದ್ದು. ಬಂಧುಗಳೇ, ಏನಿವತ್ತು ಈ ಕೇಂದ್ರಾಡಳಿತ ಬಂದಮೇಲೆ, ಈ ಕೋಮುವಾದಿ ಸರ್ಕಾರಕ್ಕೆ ಬಂದಮೇಲೆ ಸುಮಾರು ಅನೇಕ ದೌರ್ಜನ್ಯ ದಬ್ಬಾಳಿಕೆಗಳು ಆಗಿದ್ದಾವೆ. ವಿಶೇಷವಾಗಿ ಮಹಿಳೆಯರಿಗೆ ರಕ್ಷಣೆ ಸಿಗ್ತಾ ಇಲ್ಲ. ಹಂಗಾಗಿ ಈ ಒಂದು ಕೋಮುವಾದಿ ಶಕ್ತಿ ಏನು ಅಧಿಕಾರಕ್ಕೆ ಬಂದಮೇಲೆ ಇವರು ಏನೆಲ್ಲ ಆಶ್ವಾಸನೆಗಳು ಕೊಟ್ಟರು, ಇವರು ಆಡಳಿತಕ್ಕೆ ಬರೋಕ್ಕೆ ಮುಂಚೆ ಏನೆಲ್ಲ ಆದೇಶಗಳನ್ನು ಕೊಟ್ಟರು ಮತ್ತು ಪ್ರಣಾಳಿಕೆಗಳನ್ನು ಕೊಟ್ಟರು, ಅದ್ಯಾವುದೂ ಸಹ ಇದುವರೆಗೂ ಈಡೇರಲಿಲ್ಲ. ಕೇವಲ ಭಾಷಣಗಳಿಗೆ ಮಾತ್ರ ಸೀಮಿತವಾಗಿರ್ತಾರೆ. ಆದ್ದರಿಂದ ವಿಶೇಷವಾಗಿ ಏನು ಇನ್ನು ಬ- ಮುಂಬರುವ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿಗೆ ಈ ಆರ್ ಎಸ್ ಎಸ್ ಹುಟ್ಟಿ ಒಂದು ವರ್ಷ ನೂರು ವರ್ಷಗಳಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರು ಏನಿವತ್ತು ಧರ್ಮ ಸಮಸ್ ಸಂಸತ್ ಅಂತ ಮಾಡಲಿಕ್ಕೆ ಹೊರಟಿದ್ದಾರೆ. ಆ ಆ ಒಂದು ಮಾಡಲಿಕ್ಕೆ ನಾವು ಬಿಡಲ್ಲ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವ ದೇಶ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂವಿಧಾನ ಅಡಿಯಲ್ಲಿ ನಾವು ಇವತ್ತು ಎಲ್ಲ ಆರು ಸಾವಿರ ಜಾತಿಗಳಿಗೂ ಸಹ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಕೇವಲ ಎಸ್ ಸಿ ಎಸ್ ಟಿ ಸಮುದಾಯಗಳು ಮಾತ್ರ ಅಲ್ಲ. ಹಂಗಾಗಿ ಇವತ್ತು ನಾವು ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಾವು ನಮ್ಮ ಒಂದು ನಿಲುವು ಏನಪ್ಪಾ ಅಂದ್ರೆ, ಕಾಂಗ್ರೆಸ್ಸನ್ನ ಗೆಲ್ಲಿಸುವ ನಿಟ್ಟಿನಲ್ಲಿ ನಮ್ಮ ಲೋಕಸಭಾ ಕೋಲಾರ ಲೋಕಸಭಾ ಅಭ್ಯರ್ಥಿ ಕೆ ವಿ ಗೌತಮ್ರನ್ನ ನಾವು ಬೆಂಬಲಿಸಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕನ್ನೋದು ನಮ್ಮ ದಲಿತ ಸಂಘಟನೆಗಳ ಐಕ್ಯ ಹೋರಾಟ ಚಾಲನಾ ಸಮಿತಿಯ ಸಮಿತಿಯ ಒಂದು ಉದ್ದೇಶ.
ಉಳಿಬೇಕಾದ್ರೆ ನಮ್ಮನ್ನು ಆಳುವ ಸರ್ಕಾರಗಳು ಕೂಡ ಈ ಸಂವಿಧಾನವನ್ನು ಸಂಪೂರ್ಣವಾಗಿ ಜಾರಿ ಮಾಡಬೇಕಾಗ್ತದೆ. ಆ ಸಂವಿಧಾನದ ವಿರುದ್ಧವಾಗಿ ಈ ನಮ್ಮನ್ನು ಆಳುವ ಸರ್ಕಾರಗಳು ಕೇಂದ್ರದಲ್ಲಿ ಈ ಸಂವಿಧಾನವನ್ನೇ ಬದಲಾವಣೆ ಮಾಡಬೇಕು ಅಂತ ಈಗಾಗಲೇ ಕರೆಗಳನ್ನು ಕೊಟ್ಟಿರ್ತಾ ಇದ್ದಾರೆ. ಈ ಕರೆಗಳು ಬಹಳ ಬಹಳ ಈ ಭಾಷಣಕ್ಕೆ ಸೀಮಿತ ಆಗಿದೆ. ಆ ಸಂವಿಧಾನವನ್ನು ಬದಲಾವಣೆ ಮಾಡೋದಕ್ಕೆ ಅಷ್ಟೊಂದು ಸರಳವಲ್ಲ, ಸುಲಭವಲ್ಲ. ಇದು ಪ್ರಜಾಪ್ರಭುತ್ವ ದೇಶ. ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಹಲವಾರು ಜಾತಿ ಸಮುದಾಯಗಳು ಒಳಗೊಂಡಿರ್ತವೆ. ಆದರೆ ಎಲ್ಲರ ಬೆಂಬಲನೂ ಕೂಡ ಬೇಕಾಗುತ್ತೆ. ಈ ಬೆಂಬಲ ತಗೊಂಡಾಗ ಮಾತ್ರ ನಾವೇನಾದರೂ ಆ ಒಂದು ಬದಲಾವಣೆಗಳು ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಅದು ಅಸಾಧ್ಯದ ಮಾತು ಅಂತ ಹೇಳ್ಬೋದು. ಹಾಗಾದರೆ ಈ ಒಂದು ಆಳುವ ಸರ್ಕಾರಗಳು ಪ್ರಜಾಪ್ರಭುತ್ವದ ಅಸ್ಮಿತೆ, ಜನರ ಒಂದು ಏಳಿಗೆ, ಅವರ ಒಂದು ಸೌಲಭ್ಯಗಳು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಹೇಗೆ ಅವರು ಜನಗಳಿಗೆ ನೀಡ್ತಾರೆ ಅಂತಕ್ಕಂಥದ್ದು ನಮಗೆ ಪ್ರಶ್ನೆಯಾಗಿದೆ.